ಎಪಿಸೋಡ್ 197. ಮಾತು ಕೊಟ್ಟು ತಪ್ಪು ಮಾಡಿದ್ಲಾ ನಿತ್ಯ. ತಮ್ಮ ರೂಮ್ಗೆ KTMನ ಎಳ್ಕೊಂಡು ಬಂದು, ಯೋ ನಿನ್ನ ಕೈ ಮುಗಿದು ಕೇಳ್ತೀನಿ ಕಣಯ್ಯ, ಅವಳ ತಂಟೆಗೆ ಹೋಗಬೇಡ, ಅವಳು ಡೇಂಜರ್ ಅಂದ್ಲು Latha. KTM, shut up, what nonsense are you talking? ಅವಳು ಯಾರು ನನ್ನ ಮಗಳ ಮದುವೆ ಮಾಡಿಸೋದಕ್ಕೆ? ಅವಳೇ ನೀ ಮನೆ ಯಜಮಾನಿನ? ಅವಳನ್ನ ಸುಮ್ಮನೆ ಬಿಡಲ್ಲ ನಾನು ಅಂತ ಅಲ್ಲಿಂದ ಹೋದರು. ಲತಾ, ಅಯ್ಯೋ ಇವನಿಗೆ ಹೆಂಗಪ್ಪ ಅರ್ಥ ಮಾಡಿಸೋದು, ಗ್ರಹಚಾರ ಕೆಟ್ಟಾಗ ಹಿಂಗೆ ಯಾರ ಮಾತು ಕೇಳಲ್ಲ. ನನಗೇನು, ನಾನು ಹಾಗೆ ನಿನ್ನ ದವಡೆ ಹಲ್ಲು ಉದ್ರೋಗ ಹಾಗೆ ಹೊಡೆಯೋದು ಅಲ್ಲದೆ ನಿನ್ನ ಮೂಳೆ ಮುರಿದು ಕಳಿಸ್ತಾಳೆ, ಹೋಗು ನಿನ್ನ ಕರ್ಮ ಅನುಭವಿಸು ಅಂತ ಸುಮ್ಮನಾದರು. ರಾತ್ರಿಯಾಗಿತ್ತು. ಎಲ್ಲರೂ ಊಟ ಮಾಡಿ ಮುಗಿಸಿದ ಮೇಲೆ ವರ್ಷಾಳನ್ನ ಪ್ರಶಾಂತ್ನ ರೂಮ್ಗೆ ಬಿಟ್ಟು ಟೆರೆಸ್ ಮೇಲೆ ಬಂದು ನಿತ್ಯಾಗೆ ಕಾಲ್ ಮಾಡಿದ್ಲು. ಸತ್ಯ ಸೋಫಾ ಮೇಲೆ ಕೂತು ಬುಕ್ ಓದ್ತಾ ಇದ್ದ. ನಿತ್ಯ ಫೋನ್ ರಿಂಗ್ ಆಗಿದ್ದು ನೋಡಿ ಕೈಗೆತ್ಕೊಂಡು ಕಾಲ್ ರಿಸೀವ್ ಮಾಡಿ, ಹೇಳು ಸತ್ಯ, ಏನು ಬೆಳಿಗ್ಗೆಯಿಂದ ಪತ್ತೇನೇ ಇರಲಿಲ್ಲ, ಅಲ್ಲೇನೂ ಸಮಸ್ಯೆ ಇಲ್ಲ ತಾನೇ ಅಂದ್ಲು. ಸತ್ಯ, ಹಾಗೇನೂ ಇಲ್ಲ ಅಕ್ಕ, ನಾನು ನಿನ್ನ ಹತ್ರ ಏನೋ ಹೇಳಬೇಕು. ಅದೇನಂದರೆ ವರ್ಷ ಮದುವೆ ಆಗೋಯ್ತು, ನಾನೇ ವರ್ಷ ಮತ್ತು ಪ್ರಶಾಂತ್ ಮದುವೆ ಮಾಡಿಸ್ಬಿಟ್ಟೆ ಅಂದ್ಲು. ಅದನ್ನು ಕೇಳಿ ನಿತ್ಯಾಗೆ ಒಂದು ಕ್ಷಣ ಶಾಕ್ ಆಯಿತು. ಏನು ಹೇಳ್ತಾ ಇದೆಯಾ ಸತ್ಯ, ಇದ್ದಕ್ಕಿದ್ದ ಹಾಗೆ ಯಾಕೆ ಹೀಗೆ ಮಾಡಿದೆ ಅಂದ್ಲು. ಸತ್ಯ ಹರ್ಷಾಗಿ ಹೇಳಿದ್ದನ್ನ ನಿತ್ಯಾಗೂ ಹೇಳಿದ್ಲು. ಹೌದಾ, ಹೋಗ್ಲಿ ಬಿಡು, ಹೇಗೋ ಅವರಿಬ್ರು ಒಂದಾದ್ರಲ್ಲ ಅಷ್ಟೇ ಸಾಕು. ಆದರೂ ಪ್ರಶಾಂತ್ ನನ್ನ ಬೆಸ್ಟ್ ಫ್ರೆಂಡ್, ಅವನ ಮದುವೆನ ನಾನು ನೋಡೋಕ್ಕಾಗ್ಲಿಲ್ವಲ್ಲ ಸತ್ಯ ಅಂತ ಬೇಜಾರಲ್ಲಿ ಹೇಳಿದ್ಲು ನಿತ್ಯ. ಸತ್ಯ, ಅಕ್ಕ ಬೇಜಾರು ಮಾಡ್ಕೋಬೇಡ, ನೀನು ಮಾಡಿದ್ರೆ ಏನು ನಾನು ಮಾಡಿದ್ರೆ ಏನು, ಎರಡೂ ಒಂದೇ ಅಲ್ವಾ ಅಂದ್ಲು. ನಿತ್ಯ, ಅದು ಸರಿನೇ, ಹೌದು ಮನೆಯವರೆಲ್ಲ ಈ ಮದುವೆ ಒಪ್ಕೊಂಡ್ರಾ, ನಿನ್ಗೇನಾದರೂ ಬೈದ್ರ ಸತ್ಯ? ಯಾರು ಒಪ್ಪಿದ್ರು ಲತಾ ಆಂಟಿ ಅಂತೂ ಸುಮ್ಮನೆ ಇರೋದಿಲ್ಲ, ಈ ಮದುವೆನೂ ಒಪ್ಪಿರಲ್ಲ ಅಲ್ವಾ? ಸತ್ಯ, ಇಲ್ಲ ಅಕ್ಕ, ಮನೆಯವ್ರೆಲ್ರಿಗೂ ಮೊದಲೇ ಅವರೇ ಈ ಮದುವೆನ ಒಪ್ಕೊಂಡಿದ್ದು ಅಂದ್ಲು. ನಿತ್ಯ, ಹೌದಾ, ಆಶ್ಚರ್ಯ ಆಗ್ತಿದೆಯಲ್ಲ ಸತ್ಯ, ಹೇಗೆ ಇದೆಲ್ಲ? ಸತ್ಯ, ಅದೆಲ್ಲ ಬಿಡು, ನಾನು ನಿನ್ನ ಹತ್ರ ಬಂದು ಒಂದು ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕು, ಅದನ್ನು ಕಾಲ್ನಲ್ಲಿ ಮಾತಾಡೋಕ್ಕಾಗೋಲ್ಲ, ನಾಳೆ ನಾನೇ ಮನೆಗೆ ಬಂದು ಮಾತಾಡ್ತೀನಿ, ಈಗ ಊಟ ಮಾಡಿ ಮಲ್ಕೋ, ಗುಡ್ ನೈಟ್ ಅಂತ ಹೇಳಿ ಕಾಲ್ ಕಟ್ ಮಾಡಿ ಕೆಳಗೆ ಹೋದ್ಲು. ನಿತ್ಯ ಇಂಪಾರ್ಟೆಂಟ್ ವಿಷಯನ ಏನಿರಬಹುದು, ಏನೋ ನಾಳೆ ಅವಳೇ ಬರ್ತಾಳಲ್ಲ ಕೇಳಿದ್ರೆ ಆಯಿತು ಅಂದ್ಕೊಂಡು ಮತ್ತೆ ಬುಕ್ ಓದೋ ಕಡೆ ಗಮನ ಹರಿಸಿದ್ಲು. ಸತ್ಯ ಟೆರೆಸ್ ಇಂದಿಳಿದು ಬರ್ತಾ ಇದ್ದದ್ದು ಅದನ್ನ ನೋಡ್ತಾ ಇದ್ದ KTM, ಏಯ್ ಹುಡುಗಿ ನಿಂತ್ಕೋ ಅಂತ ಹತ್ರ ಬಂದು, ನಂಗೆ ಯಾಕೋ ನಿನ್ನ ನಡೆ ನುಡಿ ಮೇಲೆ ಅನುಮಾನ ಬರ್ತಾ ಇದೆಯಲ್ಲ, ಒಬ್ಬೊಬ್ಳೆ ಏನೇನೋ ಪ್ಲ್ಯಾನ್ ಮಾಡ್ತಾ ಇದ್ಯಾ, ಇಷ್ಟೊತ್ತಿನಲ್ಲಿ ಟೆರೆಸ್ ಮೇಲೆ ಏನು ಕೆಲಸ ನಿಂಗೆ, ಯಾರ್ದೋ ಜೊತೆ ಫೋನ್ನಲ್ಲಿ ಕದ್ದು ಮುಚ್ಚಿ ಮಾತಾಡ್ತಾ ಇದ್ಯಾ, ಇರು ಈಗಲೇ ನಿನ್ನ ಗಂಡನ್ಗೆ ಹೇಳ್ತೀನಿ, ಏನಯ್ಯ ಶರತ್ ಶರತ್ ಅಂತ ಶರತ್ ರೂಮ್ ಕಡೆ ಹೊರಟ್ರು. ಸತ್ಯ ಕೈ ಮುಷ್ಟಿ ಕಟ್ಟಿ ಒಂದು ಶಾರ್ಪ್ ಲುಕ್ ಕೊಟ್ಟು ವ್ಯಂಗ್ಯವಾಗಿ ನಗ್ತಾ ಎರಡೇ ಹೆಜ್ಜೆಗೆ ಅವ್ರ ಮುಂದೆ ಬಂದು ಅಡ್ಡ ನಿಂತು, ಅಷ್ಟು ಸುಲಭ ಅಲ್ಲ ಈ ರಾಣಿ ಕಣ್ತಪ್ಸೋದು ಅಂತ, ಏನು ಪಿಟ್ಟಿಂಗ್ ಇಡೋ ಪ್ಲ್ಯಾನಾ ಅಂತ ಅವ್ರ ಕಪಾಳಕ್ಕೆ ಚಟಾರ್ ಅಂತ ಬಾರಿಸಿದ್ಲು.
ಅವಳು ಹೊಡೆದ ಹೊಡೆತಕ್ಕೆ KTM ಅವ್ರ ರೂಮ್ ಬಾಗಿಲ ಹತ್ರ ಹೋಗಿ ಬಿದ್ರು. ಅಲ್ಲೇ ಇದ್ದ ಲತಾ ಮತ್ತೊಮ್ಮೆ ಅವಳ ಅವತಾರ ನೋಡಿ, ಅಯ್ಯಪ್ಪ ಮತ್ತೆ ಬಂತಲ್ಲಪ್ಪ ಸುನಾಮಿ ಅನ್ಕೊಂಡು ಬೆಡ್ ಮೇಲೆ ಹಾರಿ ಮುದ್ರಕೊಂಡು ಕೂತ್ಕೊಂಡ್ಲು. ನಡುಗ್ತಾ ಇದ್ರು. ಸತ್ಯ ಕೆಳಗ್ ಬಿದ್ದ KTM ಹತ್ರ ಒಂದೊಂದೇ ಹೆಜ್ಜೆ ಇಡ್ತಾ ಮುಂದೆ ಬಂದ್ರೆ KTM ಭಯದಲ್ಲಿ ಹಿಂದೆ ಹಿಂದೆ ತೆವಳ್ತಾ ಇದ್ರು. ರೂಮ್ ಒಳಗ್ ಬಂದು ಅವನ್ ಮುಂದೆ ಕುರ್ಚಿ ಕುಳಿತು, ನೋಡು, ಇಷ್ಟು ದಿನ ಹೇಗಿದ್ರೋ ಏನೋ ಗೊತ್ತಿಲ್ಲ, ಆದ್ರೆ ನನ್ನ ಹತ್ರ ಇವೆಲ್ಲ ಬೇಡ. ಅಪರೂಪಕ್ಕೊಂದು ಸರಿ ಬಂದ್ವಾ, ಹೊಟ್ಟೆ ಬಿರಿಯೋ ತನಕ ತಿಂದ್ವಾ, ಮುಚ್ಕೊಂಡು ಹೋಗ್ತಾ ಇರಬೇಕು. ಅದನ್ನ ಬಿಟ್ಟು ನನ್ನ ಫಾಲೋ ಮಾಡೋದು, ನನ್ನ ಬಗ್ಗೆ ಚಾಡಿ ಹೇಳೋದು ಮಾಡಿದ್ರೆ ಅಂತ ಲತಾ ಅವ್ರ ಕಡೆ ಗುರಾಯಿಸಿದ್ಲು. ಲತಾ ಅವ್ರ ಗಲಿಬಿಲಿಯಲ್ಲಿ ನಾನಲ್ಲ ನಾನಲ್ಲ ಕಣಮ್ಮ ಅಂದ್ರು. ಸ್ವಲ್ಪ ನನ್ನ ಬಗ್ಗೆ ಹೇಳಿ ಇವ್ರಿಗೆ ಅಂತ ಹೇಳಿ ಅಲ್ಲಿಂದ ಹೋದ್ಲು. ಅವಳು ಹೋಗೋದನ್ನ ನೋಡ್ತಾ ಇದ್ದ ಲತಾ ಅವರು ಉಫ್ ಅಂತ ನಿಟ್ಟುಸಿರು ಬಿಟ್ಟು, ಯೋ ನಾನು ಹೇಳಿದ್ದೆ ತಾನೇ ಅವಳ ತಂಟೆಗೆ ಹೋಗ್ಬೇಡ ಅಂತ, ಈಗ ಬೇಕಿತ್ತಾ ನಿಮ್ಗೆ ಅಂದ್ಲು. KTM, ಏಯ್ ಏನೇ ಇವಳು ಮಾಲಾಶ್ರೀ ಕಸಿನ್ ಸಿಸ್ಟರ್ ಥರ ಇದ್ದಾಳೆ, ನಮ್ಮ ಶರತ್ ಹೋಗಿ ಹೋಗಿ ಗಯ್ಯಾಳಿನ ಮದುವೆ ಆಗಿದ್ದಾನ, ಮುಗೀತು ಅವನ ಕತೆ ಅಂದ್ರು. ಲತಾ ಮನ್ಸಲ್ಲಿ ಅವಳು ನಮ್ಮ ನಿತ್ಯ ಆಗಿದ್ರೆ ತಾನೇ ಅನ್ಕೊಂಡು ಸುಮ್ಮನಾದ್ರು. ಆಫ್ಟರ್ ಮಾರ್ನಿಂಗ್ ಎಲ್ಲರೂ ಒಟ್ಟಿಗೆ ಡೈನಿಂಗ್ ಹಾಲ್ನಲ್ಲಿ ತಿಂಡಿಗೆ ಸೇರಿದ್ರು. ಯಾವಾಗ ಬೆಳಗಾಗುತ್ತೋ ಅಂತ ಕಾಯ್ತಾ ಇದ್ದ KTM ಎದ್ನೋ ಬಿದ್ನೋ ಅಂತ ಓಡೋಕ್ ರೆಡಿ ಆಯ್ದ್ರು. ಹೇಯ್ KTM, ತಿಂಡಿ ಮಾಡೋದು ಬಿಟ್ಟು ಏನಯ್ಯ ಬೆಳಿಗ್ಗೆ ಬೆಳಿಗ್ಗೆನೆ ಲಗೇಜ್ ಹಿಡ್ಕೊಂಡು ನಿಂತೆ ಅಂದ್ರು ಚಂದ್ರಶೇಖರ್. KTM ಸತ್ಯನ ನೋಡಿ, ಅಯ್ಯೋ ದೇವ್ರೆ, ಮೊದ್ಲಿಲ್ಲಿಂದ ಜಾಗ ಖಾಲಿ ಮಾಡಿದ್ರೆ ಸಾಕು ಅಂತ, ಇಲ್ಲ ಇಲ್ಲ ನನಗೆ ಟೈಮಿಲ್ಲ, ನಾನು ಬರ್ತೀನಿ ಅಂತ ಓಡ್ತಾ ಶರತ್ ಹತ್ರ ಬಂದು ಅವನಿಗೆ ಮಾತ್ರ ಕೇಳೋ ಹಾಗೆ, ಅಲ್ಲ ಕಣಯ್ಯ, ಪಾರ್ವತಿನ ಮದುವೆ ಆಗು ಅಂದರೆ ಭದ್ರಕಾಳಿನ ಮದುವೆ ಆಗಿದ್ಯಲ್ಲ, ನಿನ್ ಕರ್ಮ ಅನುಭವಿಸು ಅಂತ ಓಡಿದ್ರು. ಶರತ್ ಅವ್ರನ್ನೇ ನೋಡಿ ಸತ್ಯನ ನೋಡಿ, ಯಾಕೆ ಮಾವ ಹೀಗೆ ಹೇಳ್ತಾ ಇದ್ದಾರೆ ಅನ್ಕೊಂಡು ತಿಂಡಿ ಮುಗಿಸಿ ರೂಮಿಗೆ ಬಂದು ಕಾಲೇಜ್ಗೆ ಹೋಗೋಕೆ ರೆಡಿ ಆಗ್ತಾ ಇದ್ದ. ಸತ್ಯ, ಏನ್ ಸರ್ ಕಾಲೇಜ್ಗೆ ಹೋಗಿಲ್ವಾ ಇನ್ನೂ ಅಂದ್ಲು. ಶರತ್, ಇನ್ನೇನು ಹೊರಟೆ ಪಾರಿಜಾತ ಅಂದ. ಸತ್ಯ, ಸರಿ ಸರ್ ಹೋಗಿ ಬನ್ನಿ ಅಂದ್ಲು. ಅಷ್ಟರಲ್ಲಿ ಮಿರರ್ ಅನ್ನೋ ನಂಬರಿಂದ ಕಾಲ್ ಬಂತು. ಸತ್ಯ ಅದನ್ನ ಡಿಸ್ಕನೆಕ್ಟ್ ಮಾಡೋದನ್ನ ಶರತ್ ನೋಡಿಯೂ ನೋಡ್ದ ಹಾಗೆ, ಸರಿ ಪಾರಿಜಾತ ನಾನು ಹೋಗಿ ಬರ್ತೀನಿ ಬಾಯ್ ಅಷ್ಟೇ ಹೇಳಿ ಅಲ್ಲಿಂದ ಹೊರಟ. ಅವನು ಆ ಕಡೆ ಹೋಗಿದ್ದೆ ಅರ್ಜೆಂಟ್ನಲ್ಲಿ ನಿತ್ಯ ಮನೆಗೆ ಬಂದ್ಲು. ಜೊತೆಯಲ್ಲಿ ಅವಳಿಗೆ ಅವಶ್ಯಕತೆ ಇರೋ ವೆಜಿಟೇಬಲ್ಸ್, ಫ್ರೂಟ್ಸ್, ಡ್ರೈ ಫ್ರೂಟ್ಸ್ ಇನ್ನೂ ಸಮಥಿಂಗ್ಸ್ ಜೊತೆಯಲ್ಲಿ ತಂದಿದ್ಲು. ಅವಳು ನೋಡಿ ನಿತ್ಯಗೆ ಖುಷಿ ಆಯಿತು. ತಂಗಿಯನ್ನ ತಬ್ಬಿ ಆಲಂಗಿಸಿದ್ಲು. ಬಾ ಸತ್ಯ ಕೂತ್ಕೋ ಅಂತ ಸೋಫಾ ಮೇಲೆ ಕೂರಿಸಿ, ನಿನ್ನೆ ರಾತ್ರಿ ನೀನೇನೋ ಒಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕು ಅಂದಲ್ಲ, ಅದನ್ನು ಕೇಳಿದಾಗಿಂದ ನನಗೆ ನಿದ್ದೆ ಬಂದಿಲ್ಲ ಗೊತ್ತಾ, ಅದೇನು ಅಂತ ಈಗಲೇ ಹೇಳು ಅಂದ್ಲು. ಸತ್ಯ, ಅಷ್ಟೊಂದು ಎಕ್ಸೈಟ್ ಆಗಬೇಕಾಗಿರೋದು ನಾನು ನಿತ್ಯ, ಅಕ್ಕ, ಯಾಕಂದ್ರೆ ವಿಚಾರ ಹೇಳೋದಲ್ಲ ನಿನ್ನಿಂದ ಕೇಳೋದು, ಅದಕ್ಕಿಂತ ಮುಂಚೆ ನೀನು ನನಗೊಂದು ಮಾತು ಕೊಡು ಅಂದ್ಲು. ನಿತ್ಯ, ಮಾತಾ? ಏನಂತ ಸತ್ಯ? ಸತ್ಯ, ಏನಂದ್ರೆ ಮುಂದೊಂದಿನ ಯಾವುದೇ ಪರಿಸ್ಥಿತಿ ಬಂದರೂ ನೀನು ನನ್ನ ಬಿಟ್ಕೊಡಲ್ಲ, ನೀನು ನನ್ನಿಂದ ದೂರ ಆಗಲ್ಲ ಅಂತ, ನೀನು ಯಾವಾಗಲೂ ನನ್ನ ಜೊತೆನೇ ಇರ್ತೀಯ ಅಂತ ನಂಗೆ ಮಾತು ಕೊಡು. ನಿತ್ಯ ನಗ್ತಾ, ಹೇಯ್ ಹುಚ್ಚಿ, ಇದ್ರಲ್ಲಿ ಬಿಟ್ಕೊಡೋ ಮಾತೆಲ್ಲಿಂದ ಬರುತ್ತೆ? ನಾನು ಯಾಕೆ ನೀನು ಬಿಟ್ಟು ಹೋಗ್ತೀನಿ? ನೀನು ಸಿಕ್ಕಾಗಿಂದ ನಾನು ಎಷ್ಟು ಖುಷಿಯಾಗಿದ್ದೀನಿ ಗೊತ್ತಾ? ನೀನು ಬಿಟ್ಟು ನಾನು ಎಲ್ಲಿ ಹೋಗ್ತೀನಿ ಹೇಳು? ಸತ್ಯ, ಬರುತ್ತೆ ಮನ್ಸಲ್ಲಿ ಅನ್ಕೊಳ್ತಿದ್ರು, ಮುಂದೊಂದಿನ ನಾನಾ ನಿನ್ನ ಗಂಡನ ಅನ್ನೋ ಸಂದರ್ಭ ನಿನ್ನ ಮುಂದೆ ಬಂದೇ ಬರುತ್ತೆ ಅಂದ್ಕೊಂಡು, ನನಗಿಂತ ಇಂಪಾರ್ಟೆಂಟ್ ಪರ್ಸನ್ನ ನಾನಾ ಅಂತ ಬಂದಾಗ ನಾನು ಬಿಟ್ಟೋಗಲ್ಲ ಅಂತ ಮಾತು ಕೊಡಕ್ಕ ಅಂದ್ಲು. ನಿತ್ಯಕ್ಕೆ ಸ್ವಲ್ಪ ಗಾಬರಿ ಆಯಿತು. ಒಂದು ವೇಳೆ ಇವಳು ಶರತ್ ಸರ್ ಅಥವಾ ನಾನಾ ಅನ್ನೋ ಪ್ರಸಂಗ ಬರುತ್ತೆ ಅಂತ ಹೇಳ್ತಾ ಇರ್ಬೋದಾ ಅಂದ್ಕೊಂಡ್ಲು. ಅದ್ರ ಜೊತೆಗೆ ಸತ್ಯ ಅವಳೇ ಬಂದು ಶರತ್ ಹತ್ರ ಕರ್ಕೊಂಡು ಹೋಗ್ತೀನಿ ಅಂತ ಮಾತು ಕೊಟ್ಟಿದ್ದು ನೆನಪಿಗೆ ಬಂತು. ಛೇ ಛೇ, ನಾನು ಯಾಕೆ ಹೀಗೆ ಯೋಚನೆ ಮಾಡ್ತಾ ಇದ್ದೀನಿ, ನನ್ನ ತಂಗಿ ಮೇಲೆ ಅನುಮಾನ ಪಡಬಾರ್ದು ಅಂತ ತನ್ನಲ್ಲೇ ಅಂದ್ಕೊಂಡು ಅವಳು ಗಲ್ಲ ಹಿಡಿದು, ಓ ಪೊಸೆಸಿವ್ನೆಸ್ಸಾ, ನಿನ್ ಬಿಟ್ಟು ಇನ್ಯಾರೇ ಇದ್ದಾರೆ ನನಗೆ, ನಿನಗಿಂತ ಹೆಚ್ಚು ಇನ್ಯಾರೂ ಇಲ್ಲ. ನನಗೆ ಅವಳ ಕೈ ಮೇಲೆ ಕೈ ಇಟ್ಟು, ಆಯಿತು ಸತ್ಯ, ನೀನು ಯಾರ ಮುಂದೆನೂ ಬಿಟ್ಕೊಡಲ್ಲ, ನನ್ನ ಮೊದಲ ಆದ್ಯತೆ ನೀನೇ ಅಂದ್ಲು. ಸತ್ಯಗೆ ಖುಷಿ ಆಯಿತು. ಈಗ ನಿತ್ಯ ಶರತಿಂದ ದೂರ ಆದು ನನ್ನ ಜೊತೆ ಬರ್ದೆ ಬೇರೆ ದಾರಿ ಇಲ್ಲ ಅಂದ್ಕೊಂಡ್ಲು. ನಿತ್ಯ, ಇಷ್ಟೇನಾ ನೀನು ಕೇಳಬೇಕು ಅಂದ್ಕೊಂಡಿದ್ದು ಅಂದ್ಲು. ಸತ್ಯ, ಅಲ್ಲ ಬೇರೆ ವಿಷಯ ಅಕ್ಕ. ನಿತ್ಯ, ಹೇಳು ಸತ್ಯ. ಸತ್ಯ, ನಂಗೆ ಗೊತ್ತು, ನಾನು ನಿತ್ಯ ಅಕ್ಕ ಕೊಟ್ಟ ಮಾತಿಗೆ ಯಾವತ್ತೂ ತಪ್ಪಲ್ಲ, ಹಾಗೆ ತನ್ನವ್ರಿಗೆ ಯಾವತ್ತೂ ಸುಳ್ಳು ಹೇಳಲ್ಲ ಅಂತ. ಆದರೆ ಯಾಕಕ್ಕ ನನ್ನ ಹತ್ರ ಸತ್ಯ ಮುಚ್ಚಿಟ್ಟೆ? ನಿತ್ಯ, ಸತ್ಯ ಮುಚ್ಚಿಟ್ನಾ? ನಾನಾ? ಯಾವ ಸತ್ಯದ ಬಗ್ಗೆ ಹೇಳ್ತಾ ಇದೆಯಾ ಸತ್ಯ? ಸತ್ಯ, ಹರ್ಷನ ಮೊದಲನೇ ಪ್ರೀತಿ ಬಗ್ಗೆ ಅಂದ್ಲು. ಅದನ್ನು ಕೇಳಿ ನಿತ್ಯ ತಡವರಿಸ್ತಾ, ಸತ್ಯ ಇದು ನಿನಗೆ ಅಂತ ಅವಳ ನೋಟ ಬದಲಿಸಿದ್ಲು. ಸತ್ಯ, ಯಾಕಕ್ಕ ಶಾಕ್ ಆಗ್ತಾ ಇದೆಯಾ? ಹೇಳಕ್ಕ, ಹರ್ಷ ಪ್ರೀತಿ ಮಾಡಿದ ಹುಡುಗಿ ಯಾರು? ಅವ್ರ ಪ್ರೀತಿ ಬಗ್ಗೆ ಗೊತ್ತಿರೋ ನೀನು ಯಾಕೆ ಅವರನ್ನು ಒಂದು ಮಾಡಲಿಲ್ಲ? ನಿತ್ಯ, ಅದು ಸತ್ಯ ಅಂತ ತೊದಲ್ತಾ, ಸತ್ಯ ಅದು ಮುಗ್ದೋದ ಕತೆ, ಅದ್ರ ಬಗ್ಗೆ ನೀನು ಯಾಕೆ ಯೋಚನೆ ಮಾಡ್ತಾ ಇದೀಯಾ, ಬಿಟ್ಬಿಡು ಅಂದ್ಲು. ಸತ್ಯ, ಯಾಕಂದ್ರೆ ಹರ್ಷ ಆ ಹುಡುಗಿ ನೆನಪಲ್ಲಿ ಈಗಲೂ ಕೊರಗ್ತಾ ಇದ್ದಾರೆ, ಅದನ್ನು ನಾನೇ ನೋಡಿದ್ದೀನಿ. ಅವಳು ಯಾರು, ಅವರಿಂದ ಯಾಕೆ ದೂರ ಆದ್ಲು ಎಲ್ಲ ಹೇಳು. ನಿತ್ಯ, ಯಾಕಂದರೆ ಅವ್ರದ್ದು ಒನ್ ಸೈಡ್ ಲವ್ ಸತ್ಯ, ಅದಕ್ಕಿಂತ ಹೆಚ್ಚಾಗಿ ಆ ಹುಡುಗಿಗೆ ಮದುವೆ ಆಗೋಗಿದೆ, ಅವಳು ಹರ್ಷನ ಲೈಫ್ನಲ್ಲಿ ಇರಲಿಲ್ಲ, ಇರೋದು ಇಲ್ಲ ಸತ್ಯ. ಸತ್ಯಗೆ ಕೋಪ ಬಂತು. ಅವಳನ್ನೇ ದಿಟ್ಟಿಸ್ ನೋಡ್ತಾ, ಅದೇ ಅಕ್ಕ ಯಾರವಳು ಅಂದೆ ಅಂದ್ಲು. ನಿತ್ಯ ಅವಳ ನೋಟ ಎದುರಿಸಲಾಗದೆ ಸೋಫಾದಿಂದ ಮೇಲೆದ್ದು ಅವಳಿಗೆ ಬೆನ್ ಮಾಡಿ, ಹೇಳ್ತೀನಿ, ಆದರೆ ನೀನದನ್ನು ತಪ್ಪು ತಿಳ್ಕೊಬೇಡ, ಯಾಕಂದರೆ ಹರ್ಷ ಪ್ರೀತಿ ಮಾಡಿದ ಹುಡುಗಿ ನಾನೇ ಅಂದ್ಬಿಟ್ಲು.
ಸತ್ಯಾಗೆ ಸಿಡಿಲೇ ಬಡ್ದಂತಾಯ್ತು. ನಿಧಾನವಾಗಿ ಮೇಲೆದ್ದು ಅವಳ ಹತ್ರ ಬಂದು ತಲೆ ತಗ್ಸಿ ನಿಂತಿದ್ದ ನಿತ್ಯ ಭುಜ ಹಿಡಿದು ತನ್ನತ್ತ ತಿರುಗಿಸಿ, ಏನಂದೆ? ಹರ್ಷ ಪ್ರೀತಿಸಿದ್ದು ನಿನ್ನನ್ನ? ಏನು ಹೇಳ್ತಾ ಇದೀಯಾ ಅನ್ನೋ ಜ್ಞಾನ ಇದೆ ತಾನೇ ಅಂತ ಕೋಪದಲ್ಲಿ ಕೇಳಿದ್ಲು. ನಿತ್ಯ ಅಳ್ತಾ, ಹೌದು ಸತ್ಯ, ನಾನು ಶರತ್ ಸರ್ ಮನೇಲಿದ್ದಾಗ ಅಂತ ಶುರು ಮಾಡಿ ಹರ್ಷ ಬಂದಿದ್ದು, ಅವ್ನು ಮದುವೆ ಆಗ್ತೀನಿ ಅಂದಿದ್ದು, ನಿತ್ಯ ರಿಜೆಕ್ಟ್ ಮಾಡಿದ್ದು, ಆಮೇಲೆ ಅವಳೇ ಪಾರಿಜಾತ ಅಂತ ಅಣ್ಣ ಪ್ರೀತಿ ಮಾಡ್ತಾ ಇರೋ ಹುಡುಗಿ ಅಂತ ತಿಳಿದು ಸಿಸ್ಟರ್ ಇನ್ ಲಾ ಅಂತ ಅಕ್ಸೆಪ್ಟ್ ಮಾಡಿದ್ದು, ಅದೆಲ್ಲ ವಿವರವಾಗಿ ಹೇಳಿದ್ಲು. ಇದರಲ್ಲಿ ಹರ್ಷ ಅವರ ತಪ್ಪಾಗ್ಲಿ ನನ್ನ ತಪ್ಪಾಗ್ಲಿ ಇಲ್ಲ ಸತ್ಯ, ಅವರನ್ನ ತಪ್ಪು ತಿಳ್ಕೋಬೇಡ ಅಂತ ಕೈ ಮುಗಿದ್ಲು. ಸತ್ಯ ಅವಳ ಕೈ ಕೆಳಗಿಳಿಸಿ, ಹೋಗ್ಲಿ ಬಿಡು ಇದರಲ್ಲಿ ಅಂತ ಮಾತು ಶುರು ಮಾಡೋ ಅಷ್ಟರಲ್ಲಿ ಸತ್ಯಗೆ ವರ್ಷ ಕಾಲ್ ಬಂತು. ರಿಸೀವ್ ಮಾಡಿ, ಹಲೋ ಹೇಳು ವರ್ಷ. ವರ್ಷ, ನಿತ್ಯ ಅಕ್ಕ ಎಲ್ಲಿದ್ದೀರಾ ನೀವು, ಈಗಲೇ ಪ್ಲೀಸ್ ಮನೆಗೆ ಬನ್ನಿ ಅಂದ್ಲು. ಅವಳ ಆತಂಕ ನೋಡಿ ಏನಾಯ್ತು ಅಂದ್ಲು ಸತ್ಯ. ವರ್ಷ, ಅಕ್ಕ ಪ್ಲೀಸ್ ಬೇಗ ಬನ್ನಿ ಅಂತ ಕಾಲ್ ಕಟ್ ಮಾಡಿದ್ಲು. ಸತ್ಯ, ಸರಿ ನಿತ್ಯ ಅಕ್ಕ, ನೀನೇನು ಯೋಚನೆ ಮಾಡಬೇಡ, ನಾನು ಮತ್ತೆ ಬರ್ತೀನಿ. ವರ್ಷ ಯಾಕೋ ಟೆನ್ಷನ್ನಲ್ಲಿದ್ಲು, ದಿವ್ಯಾ ಏನಾದರೂ ಹಠ ಮಾಡ್ತಾ ಇರಬೇಕು ಅಂದ್ಲು. ನಿತ್ಯ, ಸತ್ಯ ನೀನ್ ದಿವ್ಯಾನ ಯಾಕೆ ಕರ್ಕೊಂಡು ಬರಲಿಲ್ಲ? ಸತ್ಯ, ಅಯ್ಯೋ ನಿನ್ ಜೊತೆ ಮಾತಾಡಬೇಕು ಅಂತ ನಾನೇ ಬಂದೆ, ಇನ್ನೊಂದ್ಸಲ ಖಂಡಿತ ಕರ್ಕೊಂಡು ಬರ್ತೀನಿ, you be careful ಅಂತ ಹೇಳಿ ಅಲ್ಲಿಂದ ಹೊರಟ್ಲು. ಎಪಿಸೋಡ್ 198. ಶರತ್ ಕೈಲಿ ಸಿಕ್ಬಿದ್ದಿದ್ದಾಳೆ ಸತ್ಯ. ವರ್ಷ ಎಡೆಬಿಡದೆ ಕಾಲ್ ಮಾಡ್ತಾ ಇರೋದು ನೋಡಿ ಮತ್ತೆ ಅದೇನು ಕಾದಿದ್ಯೋ ಅಂತ ಅರ್ಜೆಂಟಾಗಿ ಓಡ್ತಾ ಇದ್ಲು ಸತ್ಯ. ತನ್ನ ಕಾರ್ನಲ್ಲಿ ಹೋಗ್ತಾ ಇದ್ದ ಲಾವಣ್ಯ ಅಕಸ್ಮಾತಾಗಿ ಅವಳನ್ನು ನೋಡಿದ್ಲು. ನಿತ್ಯ ನಿತ್ಯ ಅಂತ ಕೂಗ್ತಾ ಅವಳ ಹತ್ರ ಹೋಗೋ ಅಷ್ಟರಲ್ಲಿ ಟ್ರಾಫಿಕ್ ಬಿತ್ತು. ಅಯ್ಯೋ ನಿತ್ಯ ಜೊತೆ ಮಾತಾಡೋಕೆ ಆಗ್ತಿಲ್ಲ, ಕಮ್ ಆನ್ ಅಂತ ಸ್ಟೇರಿಂಗ್ ಕುಟ್ತಾ ನಿತ್ಯ ಪಾಸ್ ಆಗ್ತಾ ಇರೋದನ್ನ ನೋಡ್ತಾ ಇದ್ಲು. ಕಡೆಗೂ ಗ್ರೀನ್ ಸಿಗ್ನಲ್ ಬಿತ್ತು. ತಕ್ಷಣ ಕಾರ್ ಸ್ಟಾರ್ಟ್ ಮಾಡಿ ಸ್ವಲ್ಪ ಮುಂದೆ ಬಂದ್ಲು. ಅವಳು ಕಾರ್ ಪಾರ್ಕ್ ಮಾಡಿ ಕಾರಿಂದ ಇಳಿದು ಹತ್ರ ಓಡ್ ಬರೋ ಅಷ್ಟರಲ್ಲಿ ಸತ್ಯ ಆಟೋ ಹತ್ತಿ ಅಲ್ಲಿಂದ ಹೊರಟ್ಬಿಟ್ಲು. ಲಾವಣ್ಯ ನಿತ್ಯ ನಿತ್ಯ ಅಂತ ಆಟೋ ಹಿಂದೆನೇ ಓಡ್ತಾ ಇದ್ಲು. ಆದರೆ ಸತ್ಯ ಅವಳನ್ನ ನೋಡ್ಲೇ ಇಲ್ಲ. ತುಂಬ ದೂರ ಓಡ್ಕೊಂಡೇ ಬಂದ್ಲು ಲಾವಣ್ಯ. ಅವಳಿಗೆ ಅಡ್ಡವಾಗಿ ಅವಳು ಮುಂದೆ ಬಂದು ನಿಂತ್ಕೊಂತು ಕಾರು. ಲಾವಣ್ಯ ತಲೆ ಬಗ್ಸಿ ಮಂಡಿ ಮೇಲೆ ಕೈ ಇಟ್ಟು ಏದುಸಿರು ಬಿಡ್ತಾ ನಿಂತಿದ್ಲು. ಆ ಕಾರಿಂದ ಅವಳಿಗೆ ವಾಟರ್ ಬಾಟಲ್ ಕೂಡ ಪಾಸಾಯಿತು. ಲಾವಣ್ಯ ಅವ್ರ ಮುಖ ನೋಡದೆ ನೀರು ತೊಗೊಂಡು ಕುಡಿದು ಸ್ವಲ್ಪ ಸುಧಾರಿಸ್ಕೊಂಡು ಕಾರ್ನಲ್ಲಿ ಇರೋದು ಯಾರು ಅಂತ ನೋಡಿದ್ರೆ ಅದು ACP Vinay. ಅವನ್ನೇ ನೋಡ್ತಾ ಇವನಾ ಅನ್ಕೊಂಡು ಬಾಯಿ ಒರೆಸ್ಕೊಳ್ತಾ ವಾಟರ್ ಬಾಟಲ್ ವಾಪಸ್ ಕೊಟ್ಲು. ವಿನಯ್ ಕಾರ್ನಿಂದ ಇಳಿದು ಅವಳು ಮುಂದೆ ಬಂದು, ಏನು ಮತ್ತೆ ಅದೇ ಚಾಳಿನಾ ರೀ, ಯಾಕ್ರಿ ಹೋಗಿ ಬಂದು ಪಾಪ ಆ ನಿತ್ಯ ಅವ್ರ ಹಿಂದೆನೇ ಓಡ್ತಾ ಇರ್ತೀರಾ, ನಿಮ್ಮದು ಅಂತ ಲೈಫ್ ಇದೆ, ಅದನ್ನು ನೋಡ್ಕೊಳ್ರಿ. ಲಾವಣ್ಯ, ನೋಡು ನಾನೇನು ನಿತ್ಯಾಗೆ ತೊಂದರೆ ಕೊಡೋಕೆ ಹೋಗ್ತಾ ಇಲ್ಲ, ಅವಳ ಹತ್ರ ಕ್ಷಮೆ ಕೇಳಬೇಕು ಅಂತ ಹೋಗ್ತಿದ್ದೆ ಅಷ್ಟೇ ಅಂದ್ಲು.
ವಿನಯ್, ಓ ಅಷ್ಟೇನಾ, ಹಾಗಾದರೆ ಅದು ಒಳ್ಳೇದೆ, ಹೋಗ್ಲಿ ನಾನು ಹೆಲ್ಪ್ ಮಾಡ್ಲಾ ಅಂದ. ಲಾವಣ್ಯ, ಏನೂ ಬೇಕಾಗಿಲ್ಲ ಅಂತ ಹೋಗ್ತಾ ಇದ್ಲು. ಅವಳಿಗೆ ಕೈ ಅಡ್ಡ ಹಿಡ್ದು, ವೆಯ್ಟ್ ರೀ, ನಾನು ನಿಮಗೆ ಇನ್ನೊಂದು ವಿಚಾರ ಹೇಳಬೇಕು. ಹೇಗಿದ್ರೂ ನೀವು ಕ್ರಿಮಿನಲ್, ನಾನು ಪೊಲೀಸ್ ಆಫೀಸರ್ ಆಗಿರೋದ್ರಿಂದ ನಾವಿಬ್ಬರು ಯಾಕೆ ಲೈಫ್ ಲಾಂಗ್ ಕಳ್ಳ ಪೊಲೀಸ್ ಆಟ ಆಡಬಾರ್ದು ಅಂದ ವಿನಯ್. ಲಾವಣ್ಯ ಕೋಪದಲ್ಲಿ, what do you mean? Vinay, simple ರೀ, ಲಾವಣ್ಯಯಿಂದ ಲಾ ತಗೊಂಡು ವಿನಯಿಂದ ವ ತಗೊಂಡು ನಾವಿಬ್ರು ಯಾಕೆ ಲವ್ ಮಾಡಬಾರ್ದು ಅಂದ. ಲಾವಣ್ಯ ಅವನ ಮಾತು ಕೇಳಿ ಅವನ್ನೇ ನೋಡ್ತಾ, ಏನ್ ಜೋಕಾ ಅಂದ್ಲು. ವಿನಯ್, ಸೀರಿಯಸ್ ಆಗಿಲ್ಲ ಲಾವಣ್ಯ ಅವರೇ, ಆ್ಯಕ್ಚುಲಿ ನಿಮ್ಮನ್ನ ನೋಡಿದ ದಿನಾನೇ ನೀವು ದೊಡ್ಡ ಕ್ರಿಮಿನಲ್ ಮೈಂಡ್ಸೆಟ್ ಇರೋ ಹುಡುಗಿ ಅನ್ಸಿದ್ರು. ಅವತ್ತೇ ನೀವು ನನಗೆ ಇಷ್ಟ ಆದ್ರಿ. ಅದನ್ನು ಹೇಳೋಕೆ ಸಮಯ ಸಂದರ್ಭ ಸರಿ ಇರಲಿಲ್ಲ. ಯಾಕಂದರೆ ಆವಾಗ ನಿಮಗೆ ದ್ವೇಷ ಸೇಡು ಅನ್ನೋ ಹುಚ್ಚು ನಾಯಿ ಕಚ್ಚಿತ್ತಲ್ಲ, ಅದಕ್ಕೆಲ್ಲ ಪನಿಷ್ಮೆಂಟ್ ಆಗಬೇಕಿತ್ತು. ನಂಗನ್ಸುತ್ತೆ ಈಗ ನೀವು ಬದಲಾಗಿದ್ದೀರಾ ಅಂತ, ಅದಕ್ಕೆ ಹೇಳ್ತಾ ಇದ್ದೀನಿ, I love you ಅಂದ. ಲಾವಣ್ಯ ಅವನ ಮಾತನ್ನ ಸೈಲೆಂಟಾಗಿ ಕೇಳ್ತಾ ಮನಸ್ಸಲ್ಲಿ ಹತಾಶೆ ನಗು ನಗ್ತಾ, ಲವ್ ಅಂತೆ, ನನ್ನ ಬ್ಯಾಕ್ಗ್ರೌಂಡ್ ಬಗ್ಗೆ ಗೊತ್ತಾದರೆ ಇಲ್ಲೇ ಎದೆ ಹೊಡ್ಕೊಂಡು ಸತ್ತೋಗ್ತೀಯ ಅಂದ್ಕೊಂಡು ಸುಮ್ಮನೆ ನಿಂತಿದ್ಲು. ವಿನಯ್, ಯಾಕ್ರಿ ಸುಮ್ಮನಾದ್ರಿ, ಏನಾದರೂ ಮಾತಾಡಿ ಅಲ್ಲ, ಯಾಕೆ ಪೊಲೀಸ್ ಆಫೀಸರ್ ಒಬ್ಬರು ಕ್ರಿಮಿನಲ್ನ ಲವ್ ಮಾಡಬಾರ್ದಾ? ನೀವು ಒಪ್ಕೊಳ್ರಿ, ನಾವಿಬ್ಬರು ಸೇರಿ ಒಂದು ಹಿಸ್ಟ್ರಿ ಕ್ರಿಯೇಟ್ ಮಾಡೋಣ ಅಂತ ನಗ್ತಾನೆ. ಲಾವಣ್ಯ ಕೈ ಮುಗ್ದು, ನೋಡಿ ನನಗೆ ಈಗ ಇದ್ಯಾವುದ್ರ ಮೇಲೂ ಆಸಕ್ತಿ ಇಲ್ಲ, ಪ್ಲೀಸ್ ನಾನು ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟು ಹೋದ್ಲು. ವಿನಯ್ ಮನಸ್ಸಲ್ಲಿ, ಹೋಗ್ರಿ, ಎಲ್ಲಿ ಹೋಗ್ತೀರಾ, ಆದಷ್ಟು ಬೇಗ ನಿಮ್ಮ ಕೊರಳಿಗೆ ತಾಳಿ ಅನ್ನೋ ಬೇಡಿ ಹಾಕಿ ನನ್ನ ಲೈಫ್ ಅನ್ನೋ ಲಾಕಪ್ನಲ್ಲಿ ಹೇಗೆ ಲಾಕ್ ಮಾಡಬೇಕು ಅಂತ ನಂಗೆ ಗೊತ್ತು ಅಂದ್ಕೊಂಡು ತಾನು ಅಲ್ಲಿಂದ ಹೋದ. ಈ ಕಡೆ ಒಂದೇ ರಭಸದಲ್ಲಿ ಮನೆಗೆ ಬಂದ ಸತ್ಯ, ಇದೇನಿದು ವರ್ಷ ಬೇಗ ಬಾ ಅಂತ ಕಾಲ್ ಮಾಡಿದ್ ನೋಡಿದ್ರೆ ಏನೋ ಆಯಿತು ಅಂತ ಓಡ್ ಬಂದರೆ ಇಲ್ಲಿ ಯಾರೂ ಇಲ್ಲ ಅಂತ ಮನೆಯೊಳಗೆ ಬಂದ್ಲು. ಆದರೆ ರಾಧಾ ರೂಮ್ನಿಂದ ಅಳೋ ಶಬ್ದ ಕೇಳಿ ಬಂದದ್ದು ನೋಡಿ ಅವಳು ರೂಮಿಗೆ ಬಂದ್ಲು. ವರ್ಷ ಸತ್ಯನ ನೋಡಿ, ನಿತ್ಯ ಅಕ್ಕ ಬಂದ್ರಾ, ರಾಧಾ ಅಕ್ಕಗೆ ಹೆರಿಗೆ ನೋವು ಶುರುವಾಗಿದೆ, ಬೇಗ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಬೇಕು, ಮನೇಲಿ ನಾನು ಸತ್ಯ ಅಕ್ಕ ಅಜ್ಜಿ ಬಿಟ್ಟರೆ ಬೇರೆ ಯಾರೂ ಇಲ್ಲ, ಎಲ್ರಿಗೂ ಫೋನ್ ಮಾಡಿದೆ, ಯಾರೂ ಕಾಲ್ ತೆಗಿತಾ ಇರಲಿಲ್ಲ, ನಂಗೆ ತುಂಬ ಭಯ ಆಗ್ತಾ ಇತ್ತು ನಿತ್ಯ ಅಕ್ಕ ಅಂದ್ಲು. ಸತ್ಯ, ಥೋ ತೇರಿಕೆ ರಾಣಿ, ನಿನ್ನ ಕರ್ಮ ಇದು, ಒಂದಲ್ಲ ಒಂದು ಸಮಸ್ಯೆ ಬರ್ತಾನೆ ಇದೆಯಲ್ಲ ಅಂದ್ಕೊಂಡು, ಆಹಾ ಭಯ ಪಡಬೇಡ ವರ್ಷ, ರಾಧಾ ಅಕ್ಕ ನಮ್ಮ ಮೊದಲು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋಣ ನಡಿ ಅಂತ ಅವಳ ಹತ್ರ ಬಂದು, ರಾಧಾ ಅಕ್ಕ ನೀವು ಗಾಬರಿ ಆಗಬೇಡಿ, ಬನ್ನಿ ಹೋಗೋಣ ಅಂತ ವರ್ಷ ದಾಮು ಅಣ್ಣಗೆ ಬೇಗ ಕಾರ್ ತರೋಕೆ ಹೇಳು ಅಂದ್ಲು. ಅಜ್ಜಿ, ನಿತ್ಯ ದಾಮು ಚಂದ್ರನ ಕರ್ಕೊಂಡು ಹೋಗಿದ್ದಾನಮ್ಮ, ಕಾಲ್ ಮಾಡಿದ್ರು ಅವ್ರು ಯಾರೂ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ವರ್ಷ, ನಿತ್ಯಾಕ್ಕ ಮನೇಲಿ ಹರ್ಷ ಅಣ್ಣನ ಕಾರಿದ್ದೆ, ಆದರೆ ಡ್ರೈವಿಂಗ್ ಗೊತ್ತಿರೋರು ಯಾರೂ ಇಲ್ಲ, ಅದಕ್ಕೆ ನಮಗೆ ಭಯ ಆಗ್ತಾ ಇರೋದು. ಸತ್ಯ ಒಂದು ಕ್ಷಣ ಯೋಚಿಸಿ, ಹೋಗಿ ಹರ್ಷ, ಅವ್ರ ಕಾರ್ ಕೀ ತಗೊಂಡ್ ಬಾ. ರಾಧಕ್ಕ ಬನ್ನಿ ಅಂತ ಅವಳ ಕೈ ಹಿಡಿದು ತನ್ನ ಕೊರಳು ಸುತ್ತ ಹಿಡಿದುಕೊಂಡು ನಿಧಾನಕ್ಕೆ ಮೇಲೆ ಎಬ್ಸಿದ್ಲು. ವರ್ಷ ಆಶ್ಚರ್ಯದಲ್ಲಿ, ನಿತ್ಯಾಕ್ಕ ನಿಮಗೆ ಡ್ರೈವಿಂಗ್ ಅಂತ ರಾಗ ಎಳೆದ್ಲು. ಹೋಗೂ ಅಂತ ಕಿರ್ಚಿದ್ಲು ಸತ್ಯ. ವರ್ಷ ಬೆಚ್ಚಿ ಬಿದ್ದು ಆ ಅಂತ ಓಡಿದ್ಲು. ನಿತ್ಯ, ಆಗ್ತಿಲ್ಲ ನಿತ್ಯ, ಹೊಟ್ಟೆ ತುಂಬ ನೋವ್ತಾ ಇದೆ ಅಂತ ಗೋಳಾಡಿದ್ರು ರಾಧಾ. ಸತ್ಯ, ರಾಧಾಕ್ಕ ಹೆದರ್ಕೋಬೇಡಿ, ಏನೂ ಆಗಲ್ಲ, ಹಾಸ್ಪಿಟಲ್ಗೆ ಹೋಗೋಣ, ಅಜ್ಜಿ ನೀವು ಮನೇಲಿ ದಿವ್ಯಾ ಜೊತೆ ಇರಿ, ನಾನು ನೋಡ್ಕೋತೀನಿ ಅಂತ ಹೇಳಿ ರಾಧಾನ ಕರ್ಕೊಂಡು ಹೋದ್ಲು. ಅಷ್ಟರಲ್ಲಿ ವರ್ಷ ಕಾರ್ಕಿ ತಂದು ಸತ್ಯ ಕೊಟ್ಲು. ರಾಧಾನ ಹಿಂದೆ ಸೀಟ್ನಲ್ಲಿ ಕೂರಿಸ್ಕೊಂಡು ಕುಳಿತ್ಲು ವರ್ಷ. ಸತ್ಯ ಕಾರ್ ಸ್ಟಾರ್ಟ್ ಮಾಡಿ, ಅಕ್ಕ ಪ್ಯಾನಿಕ್ ಆಗಬೇಡಿ, ಬೇಗ ಹಾಸ್ಪಿಟಲ್ಗೆ ಹೋಗೋಣ ಅಂತ ಡ್ರೈವ್ ಮಾಡ್ತಾ ಹಾಸ್ಪಿಟಲ್ಗೆ ಕರೆತಂದು ಅಡ್ಮಿಟ್ ಮಾಡಿದ್ಲು. ಅದಾಗಲೇ ಅಜ್ಜಿ ಮನೆಯವ್ರಿಗೆ ವಿಷಯ ಮುಟ್ಟಿಸಿದ್ರು. ಹೊರಗೆ ಹೋಗಿದ್ದ ಮನೆಯವರೆಲ್ಲ ಹಾಸ್ಪಿಟಲ್ಗೆ ಧಾವಿಸಿದ್ರು. ನಿತ್ಯ, ಏನಂದ್ರಮ್ಮ ಡಾಕ್ಟರ್ ಅಂದ್ರು ಸುಮತಿ. ಸತ್ಯ ಅವ್ರ ಕೈ ಹಿಡಿದು, ಪ್ರೊಸೀಜರ್ ನಡೀತಾ ಇದೆ ಡಾಕ್ಟರ್, ಹೊರಗೆ ಬಂದಿಲ್ಲ ಅಮ್ಮ, ಗಾಬರಿ ಆಗಬೇಡಿ, ಏನೂ ಆಗಲ್ಲ ಅಂದ್ಲು. ಅಷ್ಟರಲ್ಲಿ ಕಾಲೇಜಿಂದ ನೇರವಾಗಿ ಶರತ್ ಕೂಡ ಅಲ್ಲಿಗೆ ಬಂದ. ಮುರಳಿ ಕೂಡ ಬಂದಿದ್ರು. ಅಷ್ಟೊತ್ತಿಗಾಗಲೇ ರಾಧಾ ಹೆಣ್ಮಗುವಿಗೆ ಜನ್ಮ ನೀಡಿದ್ರು. ಡಾಕ್ಟರ್ ಮಗುನ ಎತ್ಕೊಂಡು ಬಂದು ಕಂಗ್ರಾಟ್ಸ್ ಹೆಣ್ಮಗು ಅಂತ ಹೇಳಿ ಸುಮತಿ ಅವ್ರ ಕೈಗೆ ಕೊಟ್ರು. ಎಲ್ಲರೂ ಖುಷಿಯಿಂದ ಮಗುನ ನೋಡಿ ಸಂತಸಪಟ್ರು. ಸ್ವಲ್ಪ ಹೊತ್ತಾದ್ಮೇಲೆ ರಾಧಾನ ವಾರ್ಡ್ಗೆ ಶಿಫ್ಟ್ ಮಾಡಿದ್ರು. ಎಲ್ಲರೂ ಅವಳನ್ನ ನೋಡಿ, ಹೇಗಿದ್ಯಾ ರಾಧಾ ಅಂತ ಯೋಗಕ್ಷೇಮ ವಿಚಾರಿಸಿದ್ರೆ ಅವಳ ಕಣ್ಣು ಸತ್ಯ ಕಡೆ ಇತ್ತು. ಸೈಡಲ್ಲಿ ನಿಂತಿದ್ದ ಅವಳನ್ನ, ಯಾಕೆ ನಿತ್ಯ ಅಲ್ಲೇ ನಿಂತೆ, ಹತ್ರ ಬಾ ಅಂತ ಕರೆದು ಅವಳಿಗೆ ಎರಡೂ ಕೈ ಜೋಡಿಸಿ, ಇವತ್ತು ನಿನ್ನಿಂದ ನನ್ನ ಮಗು ಪ್ರಾಣ ಉಳಿತು, ಈ ಋಣ ಹೇಗೆ ತೀರಿಸ್ಲಿ ಅಂತ ಕಣ್ ತುಂಬಿಕೊಂಡ್ರು ರಾಧಾ. ಸತ್ಯ, ಈ ಫ್ಯಾಮಿಲಿ ಡ್ರಾಮಾ ನೋಡಿ ನೋಡಿ ನನ್ನ ತಲೆ ಕೆಟ್ಟು ಹೋಗ್ತಾ ಇದೆ ಅಂದ್ಕೊಂಡು, ಅಕ್ಕ ಹಾಗೆಲ್ಲ ಹೇಳಬೇಡಿ, ಇದು ನನ್ನ ಕರ್ತವ್ಯ ಅಂದ್ಲು. ರಾಧಾ, ನಿತ್ಯ ನಿನ್ನ ಮಗುನ ಎತ್ಕೋ, ನನ್ನ ಆಸೆಯಂತೆ ಹೆಣ್ಮಗು ಆಗಿದೆ, ನೀನೇ ಇವಳಿಗೆ ಸತ್ಯ ಅನ್ನೋ ಹೆಸರಿಡು. ಅದನ್ನ ಕೇಳಿ ಸತ್ಯ ಮನಸ್ಸಲ್ಲಿ ಅದೇನೇನೋ ಗೊಂದಲ. ಒಂದು ಕ್ಷಣ ಯೋಚಿಸಿ ಮಗುನ ಎತ್ಕೊಂಡು ಅದರ ಮುದ್ದು ಮುಖ ನೋಡ್ತಾ ನಿಂತ್ಲು. ಅದರ ಮುದ್ದಾದ ಅಳುವ ಶಬ್ದ ಮತ್ತೆ ಅದರ ಕೋಮಲ ಸ್ಪರ್ಶ ಅವಳಿಗೆ ಬೇರೆ ರೀತಿಯ ಅನುಭವ ಕೊಡ್ತಾ ಇತ್ತು. ಯಾವಾಗಲೂ ಗಣ್ಣು ಬಾಂಬು ಹೊಡಿ ಬಡಿ ಅಂತ ಇದ್ದವಳಲ್ಲಿ ಮೊದಲ ಸಲ ತಾಯ್ತನದ ಭಾವ ಅವಳ ಹೆಣ್ತನದ ಭಾವನೆಗಳನ್ನು ಬಡ್ದೆಬ್ಬಿಸ್ತು. ಆ ಮಗುವನ್ನ ನೋಡ್ತಿದ್ದವಳನ್ನ ಕಂಡು ಶರತ್ ಮನಸ್ಸಲ್ಲಿ ದುಃಖ ಒತ್ತರಿಸ್ ಬಂತು. ಮಗು ಬಗ್ಗೆ ಎಷ್ಟು ಪ್ರೀತಿ ತುಂಬಿದೆ ನಿನ್ನ ಅಂತರಾಳದಲ್ಲಿ ಮುದ್ದು, ನಿನ್ನ ಮುಖದಲ್ಲಿ ನಿನ್ನಲ್ಲಿ ಇರೋ ತಾಯ್ತನದ ಆಸೆ ಕನಸುಗಳು ಎದ್ದು ಕಾಣ್ತದೆ.
ಆದರೆ ನನ್ನ ಕ್ಷಮಿಸ್ಬಿಡು, ನನಗೆ ನೀನು ಬೇಕು, ನೀನು ಮಾತ್ರ ಬೇಕು ಅಂದ್ಕೊಂಡು ಕಣ್ಣೊರೆಸ್ಕೊಂಡು ನಿಂತ. ರಾಧಾ, ನಿತ್ಯ ಹೆಸರಿಡು. ಸತ್ಯ, ಈಗಲೇ ಬೇಡ ರಾಧಕ್ಕ, ಇವಳಿಗೆ ಹಾಗೆ ಸುಮ್ಮನೆ ಹೆಸರಿಡೋದು ಬೇಡ, ಅದ್ದೂರಿಯಾಗಿ ನಾಮಕರಣ ಮಾಡೋಣ ಅಂದ್ಲು. ಶರತ್, ಕೊಡು ಪಾರಿಜಾತ, ನಾನು ಎತ್ಕೋತೀನಿ ಅಂತ ಎತ್ಕೊಂಡು, ಏಯ್ ಮುದ್ದು ಪುಟಾಣಿ, ನಮ್ಮ ಪುಟಾಣಿ ಚಿರುಗೆ ಕಾಂಪಿಟೇಷನ್ ಕೊಡೋಕೆ ಬಂದ್ಬಿಟ್ಟಾ ಕಳ್ಳಿ ಅಂತ ಮುದ್ದು ಮಾಡ್ತಾ ಮುರಳಿ ಕೈ ಕೊಡ್ತಾನೆ. ಆಗ್ತಾನೆ ಹುಟ್ಟಿರೋ ಕಂದ ಬೊಂಬೆ ಥರ ಇತ್ತು. 5 ದಿನಗಳ ನಂತರ ಡಿಸ್ಚಾರ್ಜ್ ಮಾಡಿಸಿ ಮನೆಗೆ ಕರೆತಂದರು. ಎಲ್ಲರೂ ನಡೆದದ್ದು ಮೆಲುಕು ಹಾಕ್ತಾ ಮಾತನಾಡ್ತಾ ಕೂತಿದ್ರು. ಎಷ್ಟೆಲ್ಲ ನಡೆದೋಯ್ತು, ಮನೇಲಿ ಯಾರೂ ಇಲ್ಲದ ಸಮಯದಲ್ಲಿ ಹೀಗಾಯ್ತು, ಎಲ್ಲ ಇಷ್ಟರಲ್ಲೇ ಮುಗೀತು, ಹೆಚ್ಚು ಕಡಿಮೆ ಆಗಿದ್ರೆ ಏನು ಮಾಡಬೇಕಿತ್ತು ಅಂದರು ಚಂದ್ರಶೇಖರ್. ವರ್ಷ, ಅದಕ್ಕೆ ನಿತ್ಯಾಕ ಬಿಡಬೇಕಲ್ಲ. ಯಪ್ಪ, ನಂಗಂತೂ ಎಷ್ಟು ಭಯ ಆಗಿತ್ತು ಗೊತ್ತಾ, ನಿತ್ಯ ಅಕ್ಕ ಬರೋ ತನಕ ನನಗೆ ಕೈ ಕಾಲು ಆಡ್ತಾನೆ ಇರಲಿಲ್ಲ. ನಮ್ಮ ಪುಣ್ಯ ಹರ್ಷ ಅಣ್ಣ ಕಾರ್ ತಗೊಂಡು ಹೋಗಿರಲಿಲ್ಲ, thank god, ನಮ್ಮ ನಿತ್ಯ ಅಕ್ಕ ಸೂಪರ್ ವುಮೆನ್ ಅಂತ ಹೊಗಳ್ತಾ ಇದ್ಲು. ಸತ್ಯ ಕೈ ಕಟ್ಕೊಂಡು ಅವಳನ್ನೇ ಗುರಾಯಿಸಿ ಐಬ್ರೋ ಕೆರ್ಕೊಳ್ತಾ ನಿಂತಿದ್ರು. ಶರತ್ ಇಷ್ಟು ದಿನ ಹಾಸ್ಪಿಟಲ್ ಅದು ಇದು ಅಂತ ಅವಳ ಕಡೆ ಗಮನ ಕೊಡದೇ ಇದ್ದ. ಈಗ ವರ್ಷ ಕೊಡ್ತಾ ಇರೋ ಬಿಲ್ಡಪ್ ನೋಡಿ ಅವಳನ್ನೇ ನೋಡ್ತಾ ಸೋಫಾದಿಂದ ಮೇಲೆದ್ದು ಏನು ಮಾತಾಡದೆ ಹಾಗೆ ರೂಮಿಗೆ ಹೋದ. ಅವನು ಹೋಗಿದ್ದನ್ನೇ ನೋಡ್ತಾ ಇದ್ದ ಸತ್ಯ, ಇವನ್ಯಾಕೆ ಏನೂ ಮಾತಾಡದೆ ಹೋದ, ಸಮಥಿಂಗ್ is wrong ಅನ್ಕೊಂಡು ಸುಮ್ಮನಾದ್ಲು. ರಾತ್ರಿ ಆಗಿತ್ತು. ಎಲ್ಲರೂ ಊಟ ಮುಗಿಸಿದ ಮೇಲೆ ಸತ್ಯ ದಿವ್ಯಾಳನ್ನ ಕರ್ಕೊಂಡು ಅವಳ ರೂಮಿಗೆ ಹೋಗ್ತಾ ಇದ್ಲು. ಇಬ್ರನ್ನೂ ನೋಡಿ ಶರತ್, ಪಾರಿಜಾತ ನಿಂತ್ಕೋ ಅಂತ ಹತ್ರ ಬಂದು ಇಬ್ರನ್ನೂ ಒಂದ್ಸಲ ಕಣ್ಣಲ್ಲೇ ಸ್ಕ್ಯಾನ್ ಮಾಡಿ ಸತ್ಯ ಕೈ ಹಿಡ್ಕೋ ಅಂದ. ದಿವ್ಯಾ ಸತ್ಯ ಕಡೆ ನೋಡಿ ಯಾಕೆ ಅಂದ್ಲು. ಶರತ್, ಭಯ ಪಡ್ಬೇಡ ಕೊಡಮ್ಮ ಅಂತ ದಿವ್ಯ ಕೈ ಹಿಡ್ದ. ಅವನಲ್ಲಿ ಯಾವುದೇ ಬದಲಾವಣೆ ಆಗಲಿಲ್ಲ. ಪಾರಿಜಾತ ನೀನ್ ಹಿಡ್ಕೋ ಅಂದ. ಸತ್ಯ, ಯಾಕೆ ಸರ್? ಶರತ್, ಹಿಡ್ಕೋ ಅಂದ. ಸತ್ಯ ಅವನ ಕೈ ಮೇಲೆ ಕೈ ಇಟ್ಟು ಏನಾಯ್ತು ಸರ್ ಅಂದ್ಲು. ಶರತ್ ಮನ್ಸಲ್ಲಿ ಈಗಲೂ ಕೂಡ ಯಾವ ಬದಲಾವಣೆನೂ ಆಗಲಿಲ್ಲ. ಅವಳನ್ನೇ ನೋಡ್ತಾ ಪಾರಿಜಾತ ಹಗ್ಮಿ ಅಂದ. ಸತ್ಯಾಗೆ ಇರಿಸ್ಮುರುಸ್ ಆಗೋದ್ರೆ ಜೊತೆಗೂ ಕೋಪನೂ ಬಂತು. ಯಾಕೆ ಸರ್ ಅಂದ್ಲು. ಶರತ್ ಅವಳ ಪರ್ಮಿಷನ್ ಕೇಳದೆ ಅವಳನ್ನ ಹಗ್ ಮಾಡ್ದ. ಆದರೆ ಅವನ ಎದೆ ಬಡಿತದಲ್ಲಿ ಯಾವುದೇ ಬದಲಾವಣೆ ಆಗಲಿಲ್ಲ. ತಕ್ಷಣ ಅವಳಿಂದ ದೂರ ಸರಿದು ಅಲ್ಲಿಂದ ಹೊರಟು ಹೋದ. ಸತ್ಯ ಥೂ ಅಂತ ತನ್ನ ಮೈ ಕೊಡುಕೊಂಡು ಬಾ ದಿವ್ಯಾನ ಕರ್ಕೊಂಡು ಅವಳ ರೂಮಿಗೆ ಹೋದ್ಲು.